ಮತ್ತು ಅಖಿಲ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಸುಕ್ಷೇತ್ರವಾಗಿರತಕ್ಕಂಥ ಒಡೇರಟ್ಟಿ ಗ್ರಾಮದ ಕನಕದಾಸ ನಗರದ ಶ್ರೀ ಹನುಮಾನ್ ಕಾರ್ತಿಕ ಉತ್ಸವದ ನಿಮಿತ್ತವಾಗಿ ಇವತ್ತಿನ ದಿವಸ ಯಾವ ನಮ್ಮ ಮಾರುತಿ ದೇವರ ಒಂದು ಜಾತ್ರಾ ನಿಮಿತ್ತವಾಗಿ ಹರದೇಶಿ ಮತ್ತು ನಾಗೇಶಿ ಅಂತಕ್ಕಂಥ ವಾಕ್ವಾದ ಸಂವಾದ ರೂಪದೊಳಗ ಎರಡು ಕಲಾ ತಂಡದವರು ನಮ್ಮ ಗ್ರಾಮಕ್ಕೆ ಬಂದದಾಗ್ಯದ.
ಹಾ ಹಾ ಹೌದು. ಹೌದು. ಹಾ ಹಾ ಹೌದು. ಹಾ ಹಾ ಹೌದು. ಬಂದಾರ ಬಂದಾರಪ್ಪ.
ಎರಡು ಮ್ಯಾಲಿನಲ್ಲಿ ವಿನಂತಿ ಏನಪ್ಪಾ ಅಂತಂದ್ರ, ಸಂಜೆವರೆಗೂ ಹೆಂಗ ಕಾರ್ಯಕ್ರಮ ನಡೆಸಿಕೊಂಡು ನಡಿಬೇಕಂತಕ್ಕಂಥದ್ದು ನಿಮಗೆ ಬಿಟ್ಟುಕೊಟ್ಟ ವಿಷಯ.
ಏನ್ರಪ್ಪ? ಹೌದು.
ಈಗ ಸಭಾ ಹೆಂಗ ಕೂಡಿದಂತ ಕೇಳಿದ್ರೆ, ಹಿಂದ ಕೈಲಾಸದಲ್ಲಿ ಪಾರ್ವತಿ ಮತ್ತು ಶಿವ ಕೂಡಿಕೊಂಡು ಒಂದು ದೇವ ಸಭೆಯನ್ನು ನಡೆಸಿದಾಗ ಆ ಸಭೆಯಲ್ಲಿ ಮೂವತ್ತ್ ಮೂರು ಕೋಟಿ ದೇವತೆಗಳು, ಅರವತ್ತಾರು ಕೋಟಿ ದೈತರು, ನವಕೋಟಿ ಸಿದ್ಧರು, ಸಪ್ತ ಋಷಿಗಳು, ಯಕ್ಷರು, ಕಿನ್ನುವರು, ಕಿನ್ನುವ ಪುರುಷರು, ಅಂತಿಂತ ಮಾನವ ವ್ಯಕ್ತಿಗಳು ಎಲ್ಲಿ ಕೂಡಿದ್ರು ಅಂತ ಕೇಳಿದರೆ ಕೈಲಾಸದಲ್ಲಿ ಸಭಾ ಕೂಡಿತ್ತು.
ಹೆಂಗ್ ಕೊಡೋದ್ರಪ್ಪ? ಹೌದು. ಹೌದೌದೌದು. ಕೂಡಿತ್ರಪ್ಪ.
ಆ ಕೈಲಾಸದಲ್ಲಿ ಕೂಡಿರ್ತಕ್ಕಂಥ ಸಭಾ ಇವತ್ತೆಲ್ಲಿ ಕೂಡಿದಂತ ಕೇಳಿದರೆ ಯಾವ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಸುಕ್ಷೇತ್ರ ಒಡೆಯರಟ್ಟಿ ಗ್ರಾಮದ ಒಂದು ಮಾರುತಿ ದೇವರ ಜಾತ್ರಾ ನಿಮಿತ್ತವಾಗಿ ಇವತ್ತು ಬಂದು ಕೂಡಿಯದಾಗ್ಯದ.
ಎಲ್ಲಿ ಕೊಡೋದ್ರಪ್ಪ? ಹೌದಾ? ಹಾ ಹಾ ಕೂಡೆ ಕುಡಿತ್ರಪ್ಪ.
ಈ ಸಭೆಯೊಳಗ ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದಗಳನ್ನು ಓದಿಕೊಂಡಿರ್ತಕ್ಕಂಥ ಮಾನ್ ಜ್ಞಾನಿಗಳು ಟೇಜ್ ಮುಂಭಾಗದೊಳಗ ಬಂದು ಕುಂತಾರ.
ಏನಾಗೈತ್ರಿಪ್ಪ? ಕೊತ್ತಾರ ಕೊತ್ತಾರಪ್ಪ.
ಅದಕ್ಕೆ ನಾವು ಅಷ್ಟಿನ ಬಲ್ಲವರಲ್ಲ.
ಅಲ್ಲ ಅಲ್ಲ.
ಯಾವ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಪಂಚನಾಯಕನಹಟ್ಟಿ ಗ್ರಾಮದ ಬಾಳಪ್ಪ ಮುತ್ಯರ ಎಷ್ಟು ನಮಗೆ ವಿದ್ಯೆ ಕೊಟ್ಟರ ಅಟ್ಟರ ಮಟ್ಟಿಗೆ ಇವತ್ತು ನಾನು ಒಬ್ಬ ಕಮಿಟಿ ನಿರ್ಣಾಯಕ
ಹೌದು. ಹೌದೌದು, ಬಂದಾರ್ರಿ ಗುರುಗಳ, ಕಮಿಟಿಗೆ ಬಂದಾರಪ್ಪ.
ಅದಕ್ಕೆ ಅದಕ್ಕೆ ನಾವು ಏನು ಬಹಳ ದೊಡ್ಡವರಲ್ಲ.
ಅಲ್ಲ ಅಲ್ಲ.
ಅದಕ್ಕೆ ಎರಡು ಮ್ಯಾಲೆಯಲ್ಲಿ ವಿನಂತಿ ಏನಪ್ಪಾ ಅಂತಂದ್ರ, ಯಾಕೆ ಈ ಸಭೆ ಒಳಗ ಯಾಕಪ್ಪ ಅಂತಂದ್ರ ಪಂಚ ಸಿದ್ದೇಶ್ವರ ಆ, ನೆಲೆಸಿರ್ತಕ್ಕಂಥ ಇದು ಸ್ಥಾನದ.
ಏನ್ರಪ್ಪ? ಹಾ ಹಾ ಹೌದು. ಹಾ ಹಾ ಹೌದು.
ಯಾಕಪ್ಪ ಅಂತಂದ್ರ ಎಲ್ಲಾ ದೇವರು ಈ ಗ್ರಾಮದೊಳಗಾಗ್ಯಾವ,
ಹಾ ಆಗ್ಯಾವ ಆಗ್ಯಾವ, ಎಲ್ಲ ಮ್ಯಾಲ ಆಗಿ ಹೋಗ್ಯಾವ್ರಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ನಾವು ನೀವು ಆಯ್ತು ಇವತ್ತಿನ ದಿವಸ ಯಾಕಪ್ಪ ಅಂತಂದ್ರ ಕನಕದಾಸ ನಗರದೊಳಗ ಕಾರ್ಯಕ್ರಮ ಹೆಂಗ ನಡಿಬೇಕಪ್ಪ ಅಂತಂದ್ರ, ಹೆಂಗ ಹಿಂದ ತಾಯಿ ಸೂರವತಿ ತಂದೆ ಬರಮದೇವರದಿಂದ ಗರ್ಭ ಜನ್ಮ ಜನ್ಮವೆತ್ತಿ ದರಿಗಿಡಿದು ಬಂದಿರತಕ್ಕಂಥ, ಹೌದಿಲ್ಲ?
ಹಾ ಹೌದು. ಹೆಂಗ ನಡಿಬೇಕ್ರಿ ಗುರುಗಳು? ಹೌದೌದು. ಹೌದ್.
ಹಿಂದೆ ಯಾಕಪ್ಪ ಅಂದ್ರ ಆಂಧ್ರ ಪ್ರದೇಶ ಕೊಲ್ಲಿಪಾಕಿ ಗ್ರಾಮದೊಳಗ ಸೋಮೇಶ್ವರ ಲಿಂಗದೊಳಗ ಸೋಮವಾರ ದಿವಸ ಬೆಳಗಿನ ಜಾವಕ್ಕ ಸೋಮೇಶ್ವರ ಲಿಂಗದೊಳಗ ಯಾವ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಅವತಾರ ತೊಟ್ಟುಕೊಂಡು ಇಪ್ಪತ್ತೊಂದು ಏಡಿನ ಜಾಡಿಯನ್ನ ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ಈ ಕರಿತಲಿ ಮಾನವನ ಉದ್ಧಾರ ಮಾಡೋಗೋಸ್ಕರವಾಗಿ ದಳಿಗಿಳಿ ಬಂದಿರತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರನ ಚರಣಕಮಲಕ್ಕಾದರೂ ಶರಣು ಶರಣಾರ್ಥಿಯನ್ನು ಹೇಳುತ್ತಾ, ಆತನ ಶಿಷ್ಯನಾಗಿರ್ತಕ್ಕಂಥ ಯಾವ ಚಂದನಗಿರಿಯಲ್ಲಿ ಹುಟ್ಟಿ ಮಂದನಗಿರಿಯಲ್ಲಿ ಬೆಳೆದು ತಾಯಿ ಸೂರಮ್ಮದೇವಿ ತಂದೆ ಬರಮದೇವರ ಗರ್ಭದಿಂದ ಜನ್ಮವನ್ನು ಎತ್ತಿ ಹಿಂದೆ ಜೋಗಾಸುರ, ಸುಂಕಾಸುರ, ಕೋಪಾಸುರ, ಗರ್ಜನಾಸುರ, ಕ್ವಾಣೇಸುರ ಆ ವನದೇವತೆ ಅಂತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡುವ ಸಲುವಾಗಿ ದರಿಗಿಳಿದು ಬಂದ ಅವತಾರ ತೊಟ್ಟಿರ್ತಕ್ಕಂಥ ಯಾವ ನನ್ನಪ್ಪ ಬೀರದೇವರ ಪಾದಕ್ಕಾದರೂ ಅನಂತ ಕೋಟಿ ಶರಣು ಶರಣಾರ್ಥನ ಹೇಳುತ್ತಾ, ಅದೇ ಆಂಧ್ರ ಅದೇ ಆತನ ಶಿಷ್ಯನಾಗಿರ್ತಕ್ಕಂಥ ಯಾವ ಸೊಲ್ಲಾಪುರ ಜಿಲ್ಲೆಯ ಯಾವ ಹುಲಜಂತಿ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಯಾವ ನನ್ನಪ್ಪ ಮುನ್ನೂರ ಅರವತ್ತು ಕರಳನ್ನು ತೆಗೆದು ತನ್ನ ಕೈಗೆ ಸುತ್ತಿಕೊಂಡು ಗುರುವಿನ ತಲವಾಗಿ ತನ್ನ ಶರೀರವನ್ನು ಸುಟ್ಟಿರ್ತಕ್ಕಂಥ ಮಹಿಮಾ ಪುರುಷನಾಗಿರ್ತಕ್ಕಂಥ ಸಿದ್ಧಿ ಪುರುಷನಾಗಿರ್ತಕ್ಕಂಥ ವರ್ಷಕ್ಕೂ ಒಮ್ಮೆ ದೀಪಾವಳಿ ಹಬ್ಬಕ್ಕ ಪಾರ್ವತಿ ಮತ್ತು ಶಿವನನ್ನು ದರಿಗಿಳಿಸಿಕೊಂಡು ಬಂದಿರತಕ್ಕಂಥ ಯಾವ ಆ ನನ್ನ ಮಹಾಲಿಂಗರಾಯನ ಪವಿತ್ರವಾದ ಪಾದಕ್ಕೂ ಅನಂತ ಕೋಟಿ ಶರಣು ಶರಣಾರ್ಥಿಯನ್ನು ಸಮರ್ಪಿಸಿಕೊಂಡು ಅದೇ ತರನಾಗಿ ಹಿಂದ ಕೈಲಾಸದಲ್ಲಿ ಆ ಗುರುನಾಥನ ಸೇವೆಕ್ಕಾಗಿ ತನ್ನ ಶರೀರವನ್ನು ಮುಡುಪಾಗಿಟ್ಟು ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಘನಗೌರವ ಭಕ್ತಿಯನ್ನು ಮಾಡಿ ಕೈಲಾಸದಿಂದ ಈ ಭೂಲೋಕಕ್ಕ ಗುರುವಿನ ಕರ್ಕೊಂಡು ಬಂದು ಮಕನಾಪುರಕ್ಕ ಗುರುವಿನಿಟ್ಟು ಮೊಮ್ಮೆಟ್ಟ ಗುಡ್ಡಕ್ಕ ಅಮೋಘ ಸಿದ್ಧ ನಿತ್ತು ಹುಟ್ಟ ಬಂಜರಿಗೆ ಮಕ್ಕಳು ಪಡ್ಕೊಂಡು ಕಾಸು ಮಕ್ಕಳಿಗೆ ಬಡತನ ಬೇಡಿರ್ತಕ್ಕಂಥ ಕರೆ ದೇವರು ಯಾವ್ದಪ್ಪ ಅಂತಂದ್ರ ಅಮೋಘ ಸಿದ್ಧ.
ಹೌದು. ಹಾ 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 ತಟ್ಟುಕೊಂಡು ಹೌದು. ಹೇಳುತ್ತ ಹಾ ಹಾ ಎತ್ತಿ ಹಾ ಹಾ ಹೌದೌದು. ಹೇಳುತ್ತಾ ಹೌದಾ? ಹಾ ಹಾ. ಹೌದು. ತಗನು ಹೌದೌದು. ಹೌದು. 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 ಹಾ ಹಾ. ಹೌದೌದು. ಮಾಡಿ ಹೌದು. ಹೌದು ಹೌದೌದು ಮೋಕ್ಷಿದ್ದ
ಆ ಅಮೋಘ ಸಿದ್ಧನ ಪವಿತ್ರವಾದ ಪಾದಕ್ಕ ಅನಂತ ಕೋಟಿ ಶರಣು ಶರಣಾರ್ಥಿಯನ್ನು ಹೇಳುತ್ತಾ ಇವತ್ತಿನ ದಿವಸ ಆತ್ಮೀಯ ಬಂಧುಗಳೇ, ಎರಡು ಮ್ಯಾಲಿನಲ್ಲಿ ವಿನಂತಿ ಏನಪ್ಪಾ ಅಂತಂದ್ರ, ಏನೋ ಎರಡು ಮ್ಯಾಲಿನೊಳಗಾಯ್ತು, ಒಂದು ಕಮಿಟಿ ಒಳಗಾಯ್ತು, ಏನೋ ಸ್ವಲ್ಪ ಲೋಪದೋಷಗಳಾದರೂ ಸಹಿತ ಸಹಕರಿಸಿಕೊಂಡು ಹೋಗ್ಬೇಕಂತೇಳಿ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಗುರು ಹಿರಿಯರಿಗೆ, ತಾಯಿ ತಂದೆಗಳಿಗೆ ಶರಣು ಶರಣಾರ್ಥಿಯನ್ನು ಹೇಳುತ್ತಾ ಇನ್ನು ಎರಡು ಮ್ಯಾಳಕ್ಕೆ ಒಂದಷ್ಟು ನಿಯಮಗಳು ಹೇಳ್ತೀವಿ.
ಹೇಳುತ್ತಾ ಹೌದೌದು. ಹಾ ಹಾ. ಹೌದೌದು. ಹೌದು. ಹೇಳುತ್ತಾ
ಅದೇ ಪ್ರಕಾರ ಸಂಜೆವರೆಗೂ ಅದೇ ದಾರಿ ಒಳಗೆ ನೀವು ನಡಿಬೇಕಾಗ್ತದ.
ಹೌದು. ಹೌದೌದು, ದಾರಿ ಬಿಟ್ಟು ನಡೆದ್ರಿ.
ಹಾ, ಅದಕ್ಕ ಅಲ್ಲಿ ಕಮಿಟಿ ನಿರ್ಣಯ ಏನ್ ತಗೋತಾರ ಅದಕ್ಕೆ ನೀವು ಎರಡು ಮ್ಯಾಲಿನವ್ರು ಬದ್ಧವಾಗಿರ್ಬೇಕು.
ಹೌದೌದು. ಹಾ ಹಾ. ಒಟ್ಟು ಎರಡು ಮೇಲೆ ಬದ್ಧವಾಗಿರ್ಬೇಕು ನೀವು.
ಅದಕ್ಕೆ ಪ್ರಥಮದಲ್ಲಿ ಬಂದು ಸೂರ್ಯ ಚಂದ್ರಾದಿಗಳು ಇಲ್ಲ, ಗ್ರಹ ನಕ್ಷತ್ರಗಳಿಲ್ಲ, ಮುತ್ತ ಮಾಣಿಕ್ಯಗಳಿಲ್ಲ, ಐರಿಕಾದಿ ಧಾತುಗಳಿಲ್ಲ, ಪ್ರಣಾದಿ ಸಸ್ಯಗಳಿಲ್ಲ, ಪಂಚಭೂತಗಳಿಲ್ಲ, ಪಂಚತತ್ವಗಳಿಲ್ಲ, ಪಂಚಭೂತಗಳಿಲ್ಲ, ಪಂಚಕ್ರಮೇಂದ್ರಿಗಳಿಲ್ಲ, ಪಂಚ ಜ್ಞಾನೇಂದ್ರಿಯಗಳಿಲ್ಲ.
ಇಲ್ಲ ಇಲ್ಲ. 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 ಇಲ್ಲ ಇಲ್ಲ. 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 ಇಲ್ಲ ಇಲ್ಲ.
ಆವಾಗ ಹರಿಹರ ಬ್ರಹ್ಮಾದಿಗಳು ಇಲ್ಲ, ಲಕ್ಷ್ಮೀ ಪಾರ್ವತಿ ಸರಸ್ವತಿ ಇಲ್ಲ.
ಹೌದು. ಇಲ್ಲ.
ಆವಾಗ ಸೃಷ್ಟಿ ಅಂತಕ್ಕಂಥದ್ದು ಶೂನ್ಯ ಐತಿ.
ಹೌದೌದು.
ಅಲ್ಲಿ ಶೂನ್ಯದೊಳಗೆ ತಾಯಿ ಇದ್ರ ತಾಯಿ ಹೆಸರೇನ, ಅವತಾರ ಎಟ್ಟು ತಾಳಿದ್ರು, ಸೃಷ್ಟಿ ಎಟ್ಟು ತಾಳಿದಳು, ಕಲ್ಪಗಳು ಎಟ್ಟಾಗಿದ್ವು, ಮಣವಂತರ ಎಟ್ಟುಗಳಾದವು, ಯುಗಗಳು ಎಟ್ಟಾಗಿ ಬಂದು.
ಹೌದು. ಹೌದೌದೌದು.
ಅಲ್ಲಿ ಅವತಾರದಿಂದ ಯಾವ್ದಿತ್ತರ್ತಕ್ಕಂಥದ್ದು ಹೆಣ್ಣು ಹಾಡವ್ರು ನಿಮ್ಮ ಅವ್ವನ ಹೆಸರು ಇಟ್ಕೊಂಡು ನೀವು ಇಲ್ಲಿ ಎಲ್ಲಿ ಕಲಿಯುಗ ತನಕ ನಿಮ್ಮ ಅವತಾರಗಳು ಹೇಳ್ಕೊತ ಬರಬೇಕು.
ಹೇಳ್ಕೋತ ಬರಬೇಕು.
ಹಂಗ ಏನೂ ಇಲ್ಲದ ಕಾಲದಾಗ ಶೂನ್ಯದೊಳಗ ನಿಮ್ಮ ಅಪ್ಪ್ಯಾರ, ಅವನ ಹೆಸರೇನ, ಅವನಿಂದ್ರ ಏನಾಯ್ತು, ಅವತಾರ ಎಟ್ಟದು, ಕಲ್ಪ ಎಟ್ಟದು, ಮಣವಂತರ ಎಟ್ಟದು, ಯುಗಗಳು ಎಟ್ಟದು, ಈಗ ನಡೀತಕ್ಕಂಥ ಯುಗ ಯಾವುದು, ಮಣವಂತರ ಯಾವುದು, ಕಲ್ಪ ಯಾವುದು ಅಂತಕ್ಕಂಥದ್ದು ಒಂದು ನಾಮವನ್ನು ಇಟ್ಟುಕೊಂಡ ನಿಮ್ಮ ನಿಮ್ಮ ವಂಶಾವಳಿ ಅಚ್ಚುಕಟ್ಟಾಗಿ ಆದಿಯಿಂದ ಹಿಡ್ಕೊಂಡು ಈ ಕಲಿಯುಗ ತನಕ ಏನು ಪವಾಡ ಮಾಡ್ಯಾರ ಅಂತಕ್ಕಂಥದ್ದು.
ಹೌದು. ಹಾ ಹಾ. ಇಟ್ಟುಕೊಂಡ ಹೌದೌದು.
ನೀನು ಏಕವಚನದಾಗ ಮಾತಾಡಂಗಿಲ್ಲ, ನೀನು ಮಾತಾಡಂಗಿಲ್ಲ.
ಹೌದು.
ಎಷ್ಟು ಗುರು ವಿದ್ಯೆ ಕೊಟ್ಟ ನಟ್ರ ಮಧ್ಯೆ ಕುತ್ತಿರ ದೈವಕ್ಕೆ ಇದ್ರ ಐತ ಅಂತ ಹೇಳ್ರಿ, ಇಲ್ದ್ರ ಇಲ್ಲ ಅಂತ ಹೇಳ್ರಿ.
ಹೇಳ್ರಿ.
ಸುಳ್ಳ ಬೇದಾಡಿ ನಿಮ್ಮ ನಿಮ್ಮ ಗ್ರಾಮಕ್ಕೆ ನೀವು ಹೋಗೋದು ಬೇಕಾಗಿಲ್ಲ.
ಹಾ. ಒಟ್ಟ ಬೇಡ ಗುರು ಅವರು.
ಹೌದಿಲ್ಲ?
ಹಾ.
ಇದ್ರ ಐತ ಅಂತ ಹೇಳ್ರಿ, ಇಲ್ದ್ರ ಇಲ್ಲಪ್ಪ ಅಂತ ಹೇಳ್ರಿ.
ಹಾ ಹಾ.
ಇದ್ದವ್ರು ತೆಗೆದ ಟೇಜ್ ಮುಂದೆ ಹೇಳ್ತಾರೋ.
ಹೌದೌದು.
ಅದೇ ತರನಾಗಿ ಇನ್ನು ಎರಡು ಮೇಳಿನವರಿಗೆ ಒಂದಷ್ಟು ನಿಯಮ ಕೊಡ್ತು, ಅದೇ ಪ್ರಕಾರ ಎರಡು ಮೇಳಿನವ್ರು ನಡಿಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಅದ.
ಹಾ ಹಾ. ಹೇಳಿ ಹಾ ಹಾ.
ಯಾಕಪ್ಪ ಅಂತಂದ್ರೆ ನಿಮಗೇನು ಬಹಳ ಆ
ಹಾ.
ಒಂದೇ ಹಾದಿ ಹಿಡಿಸಿ ಬಿಡ್ತೀವಿ ನಾವು.
ಹಾ ಹೌದೌದು.
ಎರಡು ಮೇಲಿನವ್ರ ಜರ ನೀವು ರೆಕಾರ್ಡಿಂಗ್ ಆದ್ರೂ ಮಾಡ್ಕೋತ್ರ ಮಾಡ್ಕೊಳ್ರಿ.
ಹಾ ಹಾ ಹೆಂಗ?
ಹೆಂಗಪ್ಪ ಅಂತ ಕೇಳಿದ್ರೆ ಎರಡು ಮೇಳದವ್ರು ಹದಿನೆಂಟು ಮಹಾಪುರಾಣಗಳಲ್ಲಿ ಹಾಡಬೇಕು, ಮಾತಾಡಬೇಕು ಮತ್ತು ಪ್ರಶ್ನೆಗಳನ್ನು ಮಾಡಬೇಕು.
ಹೌದು. ಮಾತಾಡಬೇಕು, ಮಾಡಬೇಕು.
ಎರಡು ಮೇಳದವರು ಗಲಗಲಿಯವರು ಬರೆದ ಹದಿನೆಂಟರ ಸೆಟ್ನಲ್ಲಿ ಪ್ರಶ್ನೆಗಳನ್ನು ಮಾಡಬೇಕು.
ಹಾ ಹಾ ಮಾಡಬೇಕು
ಎರಡು ಮೇಳದವರು ಗಲಗಲಿಯವರು ಬರೆದಂತ ಹದಿನೆಂಟರ ಸೆಟ್ಟಿನಲ್ಲಿ ಪ್ರಶ್ನೆಗಳನ್ನು ಮಾಡಬೇಕು.
ಮಾಡಬೇಕು.
ಪ್ರಶ್ನೆಗಳು ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ವರೆಗೆ ಇರಬೇಕು.
ಇರಬೇಕು.
ನಡುವೆ ಯಾವುದಾದರೂ ಚಿಹ್ನೆಗಳು ಬರಲೇಬೇಕು, ಬರಲೇಬೇಕು.
ಹೌದು, ಬರಲೇಬೇಕು.
ಎರಡು ಮೇಳದವರು ಒಟ್ಟು ಹೆಣ್ಣಿನ ಮೂರು ಪ್ರಶ್ನೆಗಳನ್ನು, ಹೆಣ್ ಗಂಡಿನ ಮೂರು ಪ್ರಶ್ನೆಗಳನ್ನು,
ಹಾ ಒಟ್ಟು ಟೋಟಲ್ ಆರು ಪ್ರಶ್ನೆ.
ಹೌದಿಲ್ಲ?
ಹೌದೌದು.
ಆ, ಹೆಸರಿಟ್ಟು ಆರು ಪ್ರಶ್ನೆಗಳನ್ನ ಮಾಡಬೇಕು.
ಹಾ ಮಾಡಬೇಕು.
ಒಟ್ಟು ಆರು ಪ್ರಶ್ನೆಗಳು.
ಹೌದೌದು.
ನೀವು ಮಾಡುವ ಪ್ರಶ್ನೆಗಳು ಪ್ರಥಮ ಹಾಗೂ ಕೊನೆಯ ಶಬ್ದಗಳು ಅಡಕ ಮಾಡಬೇಕು ಮತ್ತು ನಡುವೆ ಅಕ್ಷರ ಸಹಿತ ಅಡಕನ್ನು ಮಾಡಬೇಕು.
ಮಾಡಬೇಕು. ಹಾ ಮಾಡಬೇಕು.
ಗಂಡಿನ ಹೆಸರಿದ್ದಲ್ಲಿ ಯಾವನು, ಹೆಣ್ಣಿನ ಹೆಸರಿದ್ದಲ್ಲಿ ಯಾವಳು ಎಂದು ಅಡಕನ್ನು ಮಾಡಬೇಕು.
ಹಾ ಮಾಡಬೇಕು.
ಒಟ್ಟು ಎಲ್ಲಕ್ಕೆಲ್ಲಕ್ಕೂ ಅಡಕ, ಹೌದಿಲ್ಲ?
ಹಾ ಎಲ್ಲ ತರ ಆಡಕು. ಹೌದೌದು.
ಒಂದು ಪ್ರಶ್ನೆಯಲ್ಲಿ ಕನಿಷ್ಠ ನಾಲ್ಕು ಶಬ್ದಗಳು ಇರಲೇಬೇಕು. ನಾಲ್ಕು ಶಬ್ದಗಳಕ್ಕಿಂತ ಹೆಚ್ಚು ಇದ್ದರೂ ನಡೆಯುತ್ತದೆ,
ಒಟ್ಟು ಹೆಚ್ಚಿದ್ರು ನಡೀತೈತಿ.
ಹೌದಿಲ್ಲ?
ಹೌದೌದು.
ಈ ಪ್ರಕಾರ ನಿರ್ಣಯತಿ.
ಹಾ ಹಾ
ಅದಕ್ಕ ಸಂಧಿಗೊಂದು ಘರ್ಷಣೆ ಮಾಡಬೇಕು.
ಮಾಡಬೇಕ್ರಿಪ್ಪ,
ಹೆಂಗಪ್ಪ ಅಂತಂದ್ರೆ ಹೆಣ್ಣಿಗೆ ಸಂಬಂಧಪಟ್ಟಿರ್ತಕ್ಕವರು ಗಂಡಿನವ್ರು ಕೇಳಬೇಕು, ಗಂಡಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಹೆಣ್ಣಿನವರು ಘರ್ಷಣೆ ಮಾಡಬೇಕು.
ಮಾಡಬೇಕು.
ಎರಡನೇ ಪಾಳ್ಯಕ್ಕೆ ಇದ್ರ ಐತ ತಿಳಿಬೇಕು, ಇಲ್ಲದ್ರೆ ಇಲ್ಲಪ್ಪ ಅಂತಂದ್ರೆ ನಿಮ್ಮ ಪುರಾಣ ಯಾವುದು, ಪುಟ ಯಾವುದು ಅಂತಕ್ಕಂಥದ್ದು ಸ್ಟೇಜ್ ಮುಖಾಂತರ ನಿಮ್ಮ ನಿಮ್ಮ ಕೈಯಾರೆ ನೀವು ಓದಿ ಹೇಳ್ಬೇಕಂತೇಳಿ ಎರಡು ಮ್ಯಾಳಕ್ಕೆ ವಿನಂತಿ ಅದ.
ಹೌದೌದು. ಹಾ ಹಾ ಹೌದು. ಹೌದು
ನಿಮಗೆ ಏನಾದ್ರೂ ಸಂಶಯ ಇತ್ತಂದ್ರೆ ಎದ್ ನಿಂತು ಈಗ ಕೇಳ್ರಿ, ಇಲ್ಲಪ್ಪ ಅಂತಂದ್ರ ಅರ್ಧ ತಾಸು ಟೈಮಿಂಗ್ ಕೊಡ್ತತಿ.
ಹೌದು.
ನೀವು ಆ ಪ್ರಶ್ನೆ ಚೀಟಿಯನ್ನ ಏಕಕಾಲಕ್ಕೆ ಕಮಿಟಿ ಅವ್ರ ಕೈಯಾಗ ಬರೆದು ಕೊಡ್ಬೇಕಂತೇಳಿ ವಿನಂತಿ ಅದ.
ಹಾ ಹಾ ಹೌದೌದೌದು.